ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ ದೇವರಾಜ್ ರೆಡ್ಡಿ, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ವೀಡಿಯೋಗಳನ್ನ ಭಾಳಷ್ಟು ಜನ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಹೊಸ ಹೊಸ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾ ಇದ್ದೇನೆ. ಬೇಸಿಗೆಯಲ್ಲಿ ಎಷ್ಟೆಲ್ಲ ನೀರಿನ ಸಮಸ್ಯೆಗಳನ್ನ ಫೇಸ್ ಮಾಡಿದ್ವಿ, ಈಗ ಬೀಳುವಂಥ ಮಳೆ ನೀರನ್ನ ಯಾವ ಥರ ಸಂರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವೀಡಿಯೋಗಳನ್ನ ಕೊಡ್ತಾ ಹೋಗ್ತೇನೆ. ನಮ್ಮ ಯೂಟ್ಯೂಬ್ ವೀಡಿಯೋಗಳನ್ನು ಲೈಕ್ ಮಾಡೋದು, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಅವನಲ್ಲಪ್ಪ, ಹಾಕಿ ಹಾಕಿ.
ಕೃಷಿ ಭೂಮಿಗಳಲ್ಲಿ ದೊಡ್ಡ ದೊಡ್ಡ ಕೆರೆಗಳನ್ನು ಮಾಡುವಂತಹ ಒಂದು ಕೆಲಸ ಇತ್ತೀಚೆಗೆ ತುಂಬ ಪಾಪ್ಯುಲರ್ ಆಗ್ತಾಯಿದೆ. ಭಾಳಷ್ಟು ಜನ ಕೊಳವೆ ಬಾವಿ ಮರುಪೂರಣಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ದಾರೋ ಅವರ ಜಮೀನಲ್ಲಿ ಬಿದ್ದಂಥ ಮಳೆ ನೀರಿನ ಸಂರಕ್ಷಣೆ ಮಾಡಲಿಕ್ಕೆ ಭಾಳಷ್ಟು ಒತ್ತು ಕೊಡುವಂಥ ಕೆಲಸ ಆಗ್ತಾಯಿದೆ. ಈಗ ತೋರಿಸುವಂಥ ಒಂದು ಕೇಸ್ ಸ್ಟಡಿ ಬಂದು ರಾಣೆಬೆನ್ನೂರು ತಾಲೂಕಲ್ಲಿ ಟೋಲ್ ಹತ್ರದಲ್ಲಿ ಚಳಗೇರಿ ಅಂತ ಒಂದು ಪ್ಲೇಸ್ ಇದೆ. ಚಳಗೇರಿ ಅನ್ನೋದು ಸಾಕಷ್ಟು ಕೃಷಿಕರ ಒಂದು ಊರು, ಸಾಕಷ್ಟು ಒಂದು ದೊಡ್ಡ ದೊಡ್ಡ ಜಮೀನ್ದಾರರು ಇರುವಂಥ ಒಂದು ಊರು. ಚಳಗೇರಿಯಲ್ಲಿ ಒಳ್ಳೆಯ ಪೊಟೆನ್ಷಿಯಲ್, ಸಾಕಷ್ಟು ಮೊದಲು ಕಾಯಿ ಪಲ್ಯಗಳು, ತರಕಾರಿಗಳನ್ನು ಒಳ್ಳೆ ಬೆಳೆ ಬೆಳೀತಕ್ಕಂಥ ರೈತರ ಊರು ಅಂತ ಹೇಳ್ಬೋದು. ಇವತ್ತು ಸಹ ಪ್ರತಿ ರೈತರ ಮನೆ ಹತ್ರ ಹಸುಗಳು, ಎತ್ತುಗಳನ್ನೆಲ್ಲ ನೋಡ್ಬೋದು. ಇವರು ಸುನಿಲ್ ಅಂತ, ಇವರು ಸುಮಾರು ಒಂದು 5 ಎಕರೆ ಜಾಗ ತಗೊಂಡ್ರು. 2 ಬೋರಲ್ಲಿತ್ತು, ನೀರೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಅಡಿಕೆ ಹಾಕಿದ್ದ ಅಡಿಕೆ ಎಲ್ಲ ಒಣಗೋಯ್ತು. ಇಂಥ ಸಂದರ್ಭದಲ್ಲಿ ನಮ್ಮನ್ನು ಕರೆಸಿ ಅವರ ಜಮೀನಲ್ಲಿ ಸುಮಾರು 30 ಲಕ್ಷ ಲೀಟರ್ ಕೆಪಾಸಿಟಿ ಒಂದು ದೊಡ್ಡ ಕೆರೆಯನ್ನು ಮಾಡ್ತಾಯಿದ್ವಿ. ಈ ಒಂದು ದೊಡ್ಡ ಕೆರೆ 30 ಮೀಟರ್ ಉದ್ದ, 32 ಮೀಟರ್ ಅಗಲ, ಸುಮಾರು 30 ಅಡಿಯಷ್ಟು ಆಳ ಇರುವಂಥ ಒಂದು ಕೆರೆ ಇವತ್ತು ನಿರ್ಮಾಣ ಆಗ್ತಾಯಿದೆ. ಇದು ಸ್ವಲ್ಪ ಗೊತ್ತಿದೆ, ಚಳಗೇರಿ ಅಂದ ತಕ್ಷಣವೇ ಸ್ವಲ್ಪ ಬಂಡೆ ಇರುವಂಥ ಊರು. ಚಳಗೇರಿಯಲ್ಲಿ ಜಸ್ಟ್ 1-1.5 ಮೀಟರ್ ಹೋದರೆ ಸಾಕು, ಕೆಳಗಡೆ ಸಿಸ್ಟ್ ರಾಕ್ ಅಂತ ಹೇಳ್ತೀವಿ, ಚಕ್ಕೆ ಕಲ್ಲು ಬರುವಂಥ ಊರು. ಇಡೀ ಚಳಗೇರಿಯಲ್ಲಿ ಎಲ್ಲಿ ಹೋದರೂ ಇಂಥದ್ದೇ ಚಕ್ಕೆ ಕಲ್ಲು ಬರ್ತದೆ. ಇವರು ಸ್ವಲ್ಪ ಬ್ರೇಕರ್ ಯೂಸ್ ಮಾಡಿದ್ರು, ಲೈಟ್ ಬ್ಲಾಸ್ಟಿಂಗ್ ಮಾಡಿಕೊಂಡು ಇವತ್ತು ಈ ಕೆರೆ ನಿರ್ಮಾಣ ಮಾಡಿದ್ದಾರೆ. ಇವರ ಜಮೀನಿಗೆ, ಇವರ ಕೃಷಿ ಭೂಮಿಗೆ ಸುಮಾರು ಒಂದು 100 ಎಕರೆ ನೀರು ಹರಿದು ಬರುವಂಥ ಜಾಗದಲ್ಲಿ ಈ ಒಂದು ಕೆರೆಯನ್ನು ನಾವು ನಿರ್ಮಾಣ ಮಾಡ್ತಕ್ಕಂಥ ಇದ್ವಿ. ಇದು ಆ್ಯಕ್ಚುಲಿ ಒಂದು ವಾರದ ಕೆಲಸ. ಇವರಿಗೆ ಬೇರೆ ಬೇರೆ ಟಾಸ್ಕ್ಗಳಿಂದ ಕೆರೆ ಸ್ವಲ್ಪ ಮಾಡುವಂಥದ್ದು ಡಿಲೇ ಆಯಿತು. ಸುಮಾರು 10 ದಿವಸದಷ್ಟು ಕಾಲಾವಕಾಶ ತಗೊಂತು. ಇದು ಪವರ್ಫುಲ್ ಇಟಾಚಿ ತೊಗೊಂಡು ಬಂದು 200 ಸ್ಪೀಡ್ ಇಟಾಚಿ ತಂದು ಕೆಲಸ ಮಾಡುವಂಥದ್ದಾಯಿತು. ಆ ಕಲ್ಲುಗಳು ಬಂದಂಥ ಕಲ್ಲೇ ಕಾಣಿಸ್ದಂಗೆ ಪೂರ್ತಿ ಸಾಫ್ಟ್ ರಾಕ್ನ ಮಣ್ಣನ್ನೆಲ್ಲ ಮುಚ್ಚಿ ನೋಡ್ತಾ ಇದ್ರಲ್ಲ, ಅಡಿಕೆ ಎಲ್ಲ ಒಣಗೋಗಿರ್ತಕ್ಕಂಥದ್ದು. ಅಡಿಕೆ ಬೋರ್ವೆಲ್ಲಿಂದ ಅಡಿಕೆ ಒಣಗೋಗಿರ್ತಕ್ಕಂಥ ತೋಟದಲ್ಲಿ ಫಸ್ಟು ಕೆರೆ ಮಾಡಿ ಆಮೇಲೆ ಮತ್ತೆ ಹೊಸದಾಗಿ ತೋಟ ಮಾಡುವಂಥ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಅಡಿಕೆ ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದೆ, ಒಂದು ಗಿಡನೂ ಬದುಕಿಲ್ಲ. ಕಾರಣ ಬೋರಲ್ಲಿ ನೀರೇ ಇಲ್ಲ. ಇಂಥ ಸಂದರ್ಭದಲ್ಲಿ ನೀರೇ ಇಲ್ಲದಿರ್ತಕ್ಕಂಥ ಕೃಷಿ ಭೂಮಿಯಲ್ಲಿ ಈ ಥರ ಕೆರೆಗಳನ್ನು ನಿರ್ಮಾಣ ಮಾಡಿ ಮಳೆ ನೀರನ್ನ ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ಕೆಲಸ ಏನಿದೆಯಲ್ಲ, ಇತ್ತೀಚಿನ ದಿನಮಾನಗಳಲ್ಲಿ ಗುಲ್ಬರ್ಗ ಆಗ್ಬೋದು, ರಾಯಚೂರು ಆಗ್ಬೋದು, ಬಿಜಾಪುರ ಆಗ್ಬೋದು, ಈವನ್ ಕೋಲಾರದಂಥ ಪ್ರದೇಶದಲ್ಲಿ ಸಹ ನಾವು ದೊಡ್ಡ ದೊಡ್ಡ ಕೆರೆಗಳನ್ನ ಮಾಡುವಂಥ ಕೆಲಸಕ್ಕೆ ಭಾಳಷ್ಟು ಒತ್ತು ಕೊಡ್ತಾ ಇದ್ವಿ. ಇವರಿಗೆ ಸುಮಾರು ಕಾಲು ಎಕರೆಗಿಂತಲೂ ಜಾಸ್ತಿ, ಅರ್ಧ ಎಕರೆಗಿಂತಲೂ ಕಡಿಮೆ ಇಷ್ಟು ಜಾಗ ಅವರಿಗೆ ಖರ್ಚಾಗಿದೆ. ಅಷ್ಟು ಜಾಗವನ್ನು ಅವರು ಅವಾಯ್ಡ್ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಈ ಮತ್ತೆ ಮೂರನೇ ಬೋರ್ವೆಲ್ ಹಾಕೋದು ಬೇಡ ಅಂತೇಳಿ ಇರೋಂಥ ಬೋರ್ಗೆ ಮರುಪೂರ್ಣ ಕೆರೆ ಮಾಡುವಂಥ ಒಂದು ಕೆಲಸಕ್ಕೆ ನಾವು ನಿಂತ್ವಿ. ಈ ಕೆರೆ ರೆಡಿಯಾಗಿದೆ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ. ಇದು 45 ಡಿಗ್ರಿ ಇಳಿಜಾರಿದೆ, ನಿಮಗೆ ಕಾಣಿಸ್ತಾ ಇದೆ. ಇದು ನೀರು ಬರುವಂಥ ಕ್ಯಾಚ್ಮೆಂಟು. ಇಷ್ಟು ಜಮೀನಿಂದ ಹರಿದು ಬರುವಂಥ ನೀರು ಸೀದಾ ನೇರವಾಗಿ ಹರಿದು ಬಂದು ಈ ಒಂದು ಕೋಡಿ ಮುಖಾಂತರ ಇವರ ಕೆರೆಗೆ ಒಂದು ಜಿಯೋ ಮೆಂಬ್ರೇನ್ ಟ್ಯಾಂಕ್ ಅಂತ ನಾವು ಹೇಳ್ತಿದ್ವಲ್ಲ, ಈ ಕೆರೆಗೆ ನೀರು ಬರುವಂಥ ಒಂದು ವಿನ್ಯಾಸವನ್ನು ಕ್ರಿಯೇಟ್ ಮಾಡಿದ್ವಿ. ಇದು ಫಿನಿಶಿಂಗಲ್ಲಿ ನೋಡಿ, ಭೂಮಿಯಲ್ಲಿ ಬಾಟಮಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಮೃದುವಾದಂಥ ಒಂದು ಮಣ್ಣು ಹಾಕಿದ್ವಿ. ಎಲ್ಲೂ ಕಲ್ಲುಗಳು ಮತ್ತೊಂದು ಚುಚ್ಚಬಾರ್ದು. ಹಾಕಿರ್ತಕ್ಕಂಥ ಮೆಂಬ್ರೇನ್ ಮಿನಿಮಮ್ 10ರಿಂದ 15 ವರ್ಷ ಲೈಫ್ ಬರಬೇಕು. ಎಷ್ಟೊಂದು ಭಾಳಷ್ಟು ಕಡೆ ನಾವು ನೋಡ್ತಾ ಇದ್ದೀನಿ, ಈ ಥರ ಕೆರೆಗಳು ಮಾಡ್ತಾರೆ, ಫಿನಿಶಿಂಗ್ ಇರಲ್ಲ. ಯಾವುದೇ ಬ್ರ್ಯಾಂಡೆಡ್ ನೀವು ಮಟೀರಿಯಲ್ ಹಾಕಿದರೂ ಸಹ ಇಮ್ಮಿಡಿಯೇಟಾಗಿ ನಿಮಗೆ ಡ್ಯಾಮೇಜ್ ಆಗ್ತದೆ. ಸಾಕಷ್ಟು ದಕ್ಷಿಣ ಕನ್ನಡದಲ್ಲಂತೂ ಭಾಳಷ್ಟು ಕಡೆ ಈ ಥರ ಮಾಡಿ ಕೆರೆಗಳನ್ನು ಫೇಲ್ಯೂರ್ ಮಾಡ್ಕೊಂಡಂಥ ಕೇಸ್ ಸ್ಟಡೀಸ್ ನಮ್ಮ ಕಣ್ಮುಂದೆ ಭಾಳಷ್ಟಿದೆ. ನಾವು ಮಾಡಿರುವಂಥ ಕೆರೆಗಳು 15 ವರ್ಷ ಆದರೂ ಬಳಕೆ ಬರ್ತದೆ. ಸ್ವಂತ ಬುದ್ಧಿ ಖರ್ಚು ಮಾಡಿ ಕೆರೆಗಳು ಮಾಡ್ಕೊಂಡಂಥ ತುಂಬ ಜನ ಕೆರೆಗೆ ಮೆಂಬ್ರೇನ್ ಹಾಳಾಗಿದೆ, ಚುಚ್ಚ ಕಟ್ಟಾಗಿದೆ, ಈ ಥರದಲ್ಲಿ ಕಂಪ್ಲೇಂಟ್ಸ್ ಹೇಳ್ತಾರೆ. ನೋಡಿ, ಈ ಥರ ಫಿನಿಶಿಂಗ್ ಮಾಡುವಾಗ ನಾವು ಮೆಷರ್ಮೆಂಟ್ ತೊಗೊಳ್ತೀವಿ. ಮೇಲಿನ ಟಾಪ್ ವಿಡ್ತ್ ಎಷ್ಟಿದೆ, ಬಾಟಮ್ ವಿಡ್ತ್ ಎಷ್ಟಿದೆ, ಇನ್ನೂ ಏನಾದರೂ ಸ್ವಲ್ಪ ಸ್ಮಿತ್ ಫಿನಿಶಿಂಗ್ ಬೇಕಾ. ಕೆಲವೊಮ್ಮೆ JCB ಅಥವಾ ಇಟ್ಯಾಚಿಂದ ಮಾಡುವಂಥ ಕೆಲಸಕ್ಕೆ ಸಪೋರ್ಟಿಂಗ್ ಆಗಿ ಸ್ವಲ್ಪ ಲೇಬರ್ ಹೆಲ್ಪ್ ಸಹ ಬೇಕಾಗ್ತದೆ. ಇವ್ರಿಗೆ ನಾವು ಮಧ್ಯ ಮಧ್ಯದಲ್ಲಿ ಕಲ್ಲುಗಳೆಲ್ಲ ಕಾಣಿಸ್ತಾ ಇದೆ, ಸುಮಾರು 1 kg 2 kg ಆ ಥರ ತೂಕ ಇರುವಂಥ ಕಲ್ಲುಗಳನ್ನೆಲ್ಲ ತೆಗೆಸಿ ಅದನ್ನು ಭೂಮಿಯಿಂದ ಹೊರಗೆ ಹಾಕುವಂಥ ಕೆಲಸ. ಇವ್ರು ನೋಡಿ, ಆ ಸಡಿಲುವಂಥ ಮಣ್ಣನ್ನು ಮುಚ್ಚತಕ್ಕಂಥ ಒಂದು ಕೆಲಸ. ಈ ಕೆರೆ ಮೇಲೆ ಓಡಾಡುವಷ್ಟು ಒಂದು ಜಾಗ ಇರಬೇಕು. ಇವ್ರ ಕೆರೆ ಬಂಡು ಮಾಡುವಾಗ ಇದರ ಮೇಲೆ ದೊಡ್ಡ ಇಟಾಚಿನೇ ಓಡಾಡ್ತೇವೆ ಅಂದರೆ ಅಷ್ಟು ಗಟ್ಟಿಮುಟ್ಟಾದಂಥ ಒಂದು ಕೆರೆ ಇವರು ನಿರ್ಮಿಸ್ತಕ್ಕಂಥ ಇದಕ್ಕೆ ನಾವೇ ಪೂರ್ತಿ ತಾಂತ್ರಿಕ ಸಲಹೆಗಾರರಾಗಿ ಈ ಒಂದು ಕೆಲಸ ಮಾಡ್ತಾ ಬಂದ್ವಿ. ಈ ಖರ್ಚು ವೆಚ್ಚ ಬಂದ ತಕ್ಷಣ ಇದು ಡಿಪೆಂಡ್ಸ್, ನಾವು ಯಾವ ಥರದ ಯಂತ್ರಗಳನ್ನು ಬಳಸ್ತೀವಿ, ನಮ್ಮ ಭೂಮಿ ಹೇಗಿದೆ, ಎಲ್ಲಿಂದ ನೀರು ಬರ್ತದೆ, ಎಲ್ಲಿಂದ ಫಿಲ್ಟರ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ರಫ್ಲಿ 10ರಿಂದ 15 ಪೈಸದವರೆಗೂ ಖರ್ಚಾಗುತ್ತೆ ಅನ್ನೋದೊಂದು ಅಂಕಿಅಂಶನ ನಾವು ಕೊಡಲಿಕ್ಕೆ ಸಾಧ್ಯತೆಗಳಿದೆ. ಏನಂತಂದರೆ ಈ ಕೆರೆಗಳಿಂದ ತುಂಬಿರ್ತಕ್ಕಂಥ ಮಳೆ ನೀರಿದೆಯಲ್ಲ, ಪರಿಶುದ್ಧವಾದ ನೀರು, ಪ್ರತಿಯೊಬ್ಬರು ನಿಮ್ಮ ಜಮೀನಿಗೆ ಅನುಗುಣವಾಗಿ ನೀವು ಈ ಥರ ಒಂದು ಮಳೆ ನೀರಿನ ಕೆರೆಗಳು ಮಾಡಿಕೊಂಡ್ರೆ ನಿಮ್ಮ ನೀರಿನ ಸಮಸ್ಯೆಗೆ ಇದೊಂದು ಸರಳವಾದ ಪರಿಹಾರ ಅಂತಂದೇಳಿ ಹೇಳ್ಬೋದಾಗಿರ್ತದೆ.